ಇಪ್ಪತ್ತು ನಿಮಿಷಗಳ ಕಾಲ ನಿಧನರಾದ ವ್ಯಕ್ತಿ ಸಂದರ್ಶನವೊಂದರಲ್ಲಿ ತಾನು ಸಾವಿನ ನಂತರ ಹೋದ ಸ್ಥಳ ಮತ್ತು ಅವನಿಗೆ ಏನಾಯಿತು ಎಂದು ಹೇಳಿದ್ದಾನೆ. ಅರವತ್ತು ವರ್ಷ ವಯಸ್ಸಿನ ಸ್ಕಾಟ್ ಡ್ರಮ್ಮೊಂಡ್ ಇಪ್ಪತ್ತೆಂಟು ವರ್ಷದವನಿದ್ದಾಗ ಅವನಿಗೆ ಅಪಘಾತ ಸಂಭವಿಸಿದೆ. ಈ ಅಪಘಾತವು ಅವನ ಹೆಬ್ಬೆರಳಿಗೆ ನೋವುಂಟು ಮಾಡಿದೆ. ಅದು ಸಹ ಕಾರ್ಯನಿರ್ವಹಿಸುತ್ತಿತ್ತು. ಈ ಕಾರ್ಯಾಚರಣೆಯ ಸಮಯದಲ್ಲಿ ಅವರು ಸತ್ತರು ಎಂದು ಘೋಷಿಸಲಾಯಿತು, ಆದರೂ ಅವರು ಇಪ್ಪತ್ತು ನಿಮಿಷಗಳ ನಂತರ ಜೀವಂತವಾಗಿದ್ದರು. ಈ ಅನುಭವವನ್ನು ಹಂಚಿಕೊಂಡ ಸ್ಕಾಟ್, ನಾನು ಸತ್ತಾಗ ನರ್ಸ್ ಆಪರೇಟಿಂಗ್ ಥಿಯೇಟರ್ನಿಂದ ಕೂಗುತ್ತಿರುವುದನ್ನು ನಾನು ನೋಡಿದೆ. ಕಾರ್ಯಾಚರಣೆಯ ಸಮಯದಲ್ಲಿ ನನ್ನ ಕೈ ಮತ್ತು ಹೃದಯದಲ್ಲಿ ಏನಾದರೂ ಹೋಗುತ್ತಿದೆ ಎಂಬಂತೆ ಅರಿವಾಯಿತು. ನನ್ನ ಹೆಬ್ಬೆರಳಿನ ಮೇಲೆ ಪ್ರತಿ ಹೊಲಿಗೆ ಹಾಕುವುದನ್ನು ನಾನು ನೋಡುತ್ತಿದ್ದೆ. ನನ್ನ ಹತ್ತಿರ ಒಬ್ಬ ಮನುಷ್ಯ ಬಂದಂತೆ ಅನುಭವವಾಯಿತು. ಅವನು ಬಹುಶಃ ದೇವರು. ಆ ಸಮಯದಲ್ಲಿ ನಾನು ಸತ್ತಿದ್ದೇನೆ ಎಂದು ನರ್ಸ್ ಭಾವಿಸಿದರು. ಆದ್ದರಿಂದ ಅವಳು ಆಪರೇಷನ್ ಥಿಯೇಟರ್ನಿಂದ ಹೊರಗೆ ಹೋದಳು. ನಂತರ ಇದ್ದಕ್ಕಿದ್ದಂತೆ ನಾನು ಕೆಲವು ಸುಂದರವಾದ ಹೂವುಗಳು ಮತ್ತು ದೊಡ್ಡ ಹಸಿರು ಹುಲ್ಲು ಇರುವ ಜಾಗದಲ್ಲಿ ನಡೆಯಲು ಪ್ರಾರಂಭಿಸಿದೆ. ನಾನು ನಡೆಯುತ್ತಿರುವಾಗ ಹಿಂತಿರುಗಿ ನೋಡದಂತೆ ಆದೇಶಗಳನ್ನು ನೀಡಲಾಗುತ್ತಿತ್ತು. ಆಗ ನಾನು ಜಮೀನಿಗೆ ಬಂದೆ. ಒಬ್ಬ ವ್ಯಕ್ತಿ ನನ್ನ ಪಕ್ಕದಲ್ಲಿಯೇ ನಿಂತಿದ್ದನು, ಆದರೂ ನಾನು ಅವನನ್ನು ನೋಡಲಾಗಲಿಲ್ಲ. ನನ್ನ ಎಡ ಮತ್ತು ಬಲ ಭಾಗದಲ್ಲಿ ಕೆಲವು ದೊಡ್ಡ ಮತ್ತು ಎತ್ತರದ ಮರಗಳು. ಅವು ತುಂಬಾ ವಿಚಿತ್ರವಾಗಿದ್ದವು. ಇನ್ನೊಂದು ಬದಿಯಲ್ಲಿ ಸುಂದರವಾದ ಕಾಡು ಹೂವುಗಳು ಇದ್ದವು. ನನ್ನನ್ನು ಕರೆದೊಯ್ಯುವ ವ್ಯಕ್ತಿ ಬೇರೆ ಯಾರೂ ಇರಲಿಲ್ಲ, ಆದರೆ ಅಲ್ಲಿ ಬಿಳಿ ಮೋಡಗಳು ನನ್ನಿಂದ ಹಾದುಹೋಗಲು ಪ್ರಾರಂಭಿಸಿದವು. ಇದ್ದಕ್ಕಿದ್ದಂತೆ ನಾನು ನನ್ನ ಹುಟ್ಟಿನಿಂದ ಕೊನೆಯ ಬಾರಿಗೆ ಜೀವನದ ಪೂರ್ಣ ವಿಡಿಯೋವನ್ನು ನೋಡಲು ಪ್ರಾರಂಭಿಸಿದೆ.
ನನ್ನ ಜೀವನದಲ್ಲಿ ನಾನು ಮಾಡಿದ ಯಾವುದೇ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳು ನನ್ನ ಕಣ್ಣ ಮುಂದೆ ಬಂದವು. ಇದರ ನಂತರ ಮಾರ್ಗದರ್ಶಕರೊಬ್ಬರು ಎದ್ದು ಮೋಡದ ಮೇಲೆ ನಡೆಯಲು ಹೇಳಿದರು. ನಂತರ ಮೋಡಗಳಿಂದ ಮಾಡಿದ ಬಲವಾದ ಕೈ ನನ್ನ ಕಡೆಗೆ ಬಂದು ನಿಮ್ಮ ಸಮಯ ಇನ್ನೂ ಬಂದಿಲ್ಲ ಎಂದು ಹೇಳಲು ಪ್ರಾರಂಭಿಸಿತು. ಈಗ ನೀವು ಹೆಚ್ಚಿನ ಕೆಲಸ ಮಾಡಬೇಕು. ಆ ಕೈ ಹಿಂದೆ ಹೋದ ತಕ್ಷಣ ನಾನು ಮತ್ತೆ ನನ್ನ ದೇಹಕ್ಕೆ ಬಂದೆ ಎಂದು ಹೇಳಿಕೊಂಡಿದ್ದಾರೆ. ನಂತರ ಮೋಡಗಳಿಂದ ಮಾಡಿದ ಬಲವಾದ ಕೈ ನನ್ನ ಕಡೆಗೆ ಬಂದು ನಿಮ್ಮ ಸಮಯ ಇನ್ನೂ ಬಂದಿಲ್ಲ ಎಂದು ಹೇಳಲು ಪ್ರಾರಂಭಿಸಿತು. ಈಗ ನೀವು ಹೆಚ್ಚಿನ ಕೆಲಸ ಮಾಡಬೇಕು. ಆ ಕೈ ಹಿಂದೆ ಹೋದ ತಕ್ಷಣ ನಾನು ಮತ್ತೆ ನನ್ನ ದೇಹಕ್ಕೆ ಬಂದೆ ಎಂದು ಹೇಳಿಕೊಂಡಿದ್ದಾರೆ.
ಸಾವಿನಾಚೆಯ ಬದುಕು ಎಂಬುದು ಮಾನವನನ್ನು ಅನಾದಿ ಕಾಲದಿಂದಲೂ ಕಾಡುತ್ತಿರುವ ನಿಗೂಢ ವಿಷಯ. ಸಾವಿನ ಬಳಿಕದ ಬದುಕಿನ ಬಗ್ಗೆ, ಪುನರ್ಜನ್ಮ, ಆತ್ಮಗಳ ಇರುವಿಕೆಯ ಬಗ್ಗೆ ಧರ್ಮಗಳು ಪ್ರತಿಪಾದಿಸಿದರೆ ವಿಜ್ಞಾನ ಮಾತ್ರ ಅದನ್ನು ಒಪ್ಪುವುದಿಲ್ಲ.